ನಮಸ್ಕಾರ ಎಲ್ಲರಿಗೂ, Sindhushourya YouTube channelಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ನಮ್ಮ ತಮ್ಮನವರನ್ನೇ ಚಿಕನ್ ಗೊಜ್ಜು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾ ಇದ್ದಾರೆ ಅಂತೇಳಿ.
ಸರಿ.
ಫಸ್ಟು ಕಡಾಯಿ ಇಟ್ಟಿದ್ದಾರೆ, ಅಡುಗೆ ಎಣ್ಣೆ ಹಾಕ್ತಾ ಇದ್ದಾರೆ.
ಹ್ಞೂ ಸರಿ.
ಜಾಸ್ತಿ ಆಯ್ತು ಅನಿಸ್ತಾ ಇದೆಲ್ಲ, ಕರೆಕ್ಟ್ ಆಗಿದ್ದೇನೆ ಇಲ್ಲ? ಅದು ಸ್ಟೀಲಿಂದಲ್ಲ, ಹಂಗಾಗಿಬಿಟ್ಟು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ. ಅಡ್ಜಸ್ಟ್ ಮಾಡ್ಕೊಳಪ್ಪ ತಮ್ಮ. ಏನಮ್ಮ, ಏನಿದು?
ಅಂದ್ರೆ ಇದು ಮಾಡಿ ನಿಟ್ಟು ಭಾರಿ ವರ್ಕ್ ಜೋರಾಯ್ತಮ್ಮ.
ಏನದು? ಹಾಂ, ಚಿಚ್ಚಿನಾ?
ಕೊರಳನ್ನು ಕುಂಕುಮ. ನಾನು ಆರ್ಟಿಸ್ಟ್ ಆದ ಮೂರು ಥಿಯೇಟ್ರ್ ಬರೋ ನಿಟ್ ಪಿಕ್ಚರು ನಾನು ಡಬ್ಬ ಆರ್ಟಿಸ್ಟ್.
ಕಡಿಮೆ ಆಗ್ತಿದೆ ಅನಿಸ್ತಾ ಇದೆ ಉಪ್ಪು. ಓಹೋ, ಇನ್ನೂ ಹಾಕ್ತಾ ಇದ್ದೀರಾ?
ಏ ಜಾಸ್ತಿ ಆಯ್ತು.
ಕಡಿಮೆ ಆದರೆ ಇನ್ನೊಂದು ಟೈಮ್ ಹಾಕೋಬೋದು.
ನೀ ಹೆಂಗ ಮಾಡ್ಕೊಂಡು ಮಾಡ್ಕೊಂಡು
ಲಕ್ಕಿ, ಇವತ್ತು ನಮ್ಮ ಮನೇಲಿ ಯಾರು ಅಡುಗೆ ಮಾಡ್ತಾ ಇರೋದು? ಓ, ಪಾಪನು ವಿಡಿಯೋ ನೋಡಕ್ ಬರ್ತಾ ಇದ್ದಾಳೆ ನೋಡಲಿ. ಏನಮ್ಮ ಇದು? ಆ ಚಿಚ್ಚಿನಾ ಯೂಸ್ ಮಾಡ್ತದ್ಯಾ?
ಸರಿ, ನಾನು ಗ್ರೇವಿ. ಹ್ಞೂ, ದನ ಕಾಯ್ತಿದ್ದೀನಿ.
ರೆಡಿ ಮಸಾಲೆ ರೆಡಿ ಮಾಡ್ಕೊಂತದ್ಯಾ?
ಮಸಾಲೆ ಅಲ್ಲ, ಟೊಮೊಟೊ ಕೊಯ್ತಿದ್ದೀನಿ, ಮಸಾಲೆ ಅಲ್ಲ ಅದಕ್ಕೆ.
ಹ್ಞೂ, ಮಸಾಲೆ ಏನು ಹಾಕಲ್ವಾ?
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಕೆಜಿ ಚಿಕನ್ ತಂದಿರೋದು ನೀನು?
ನಾವು 2 ಕೆಜಿ ಚಿಕನ್ ತಿಂದೀವಿ ಮಾ.
2 ಕೆಜಿ ಚಿಕನ್ಗೆ 3 ಟೊಮೊಟೊ ಹಾಕ್ತಾಯಿದ್ದೀರಾ?
ಹೌದಾ? ಹಾಂ,
ಓಕೆ ಓಕೆ.
ಇಷ್ಟ ಬಂದಷ್ಟು ಹಾಕಿಬೋದು.
ಹ್ಞೂ,
ಹ್ಞೂ, ನಿಂದೇ
ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ. ಅಮ್ಮ, ಏನು ನೋಡ್ತದೆಯಮ್ಮ? ಚಿಚ್ಚಿ ಮಾಡೋದು ನೋಡ್ತದೆಯಾ?
ಚಿಕನ್ ಗೊಜ್ಜು ಅಂತಾರದನ್ನ.
ಚಿಕನ್ ಗೊಜ್ಜು ಮಾಡ್ತದೆಯಾ? ಸರಿ, ಓಕೆ.
ಹ್ಞೂ,
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಅವರು ಚಿಕನ್ ಗೊಜ್ಜು ಮಾಡ್ತಾ ಇದ್ದಾರೆ.
ಅಥವಾ ನೀಟಾಗಿ ಬಿದೋದು.
ನಮ್ಮ ಶಿವಮೊಗ್ಗ ಸೈಡ್ ನಾವು ಚಿಕನ್ ಗ್ರೇವಿ ಅಂತೀವಿ, ಕೆಲವೊಂದು ಕಡೆ ಚಿಕನ್ ಗೊಜ್ಜು ಅಂತಲೂ ಕರೀತಾರೆ. ಆಗಿದೆ ಇಲ್ಲ ನೋಡೋಣ, ತಡಿ ನೋಡೋಣ.
ಹುಷಾರು, ಮತ್ತೆ ಕೈ ಇಟ್ಬಿಟ್ಟಳು. ಏ
ಓಯ್ ಪಾಪು, ಕೈ ಸುಡುತ್ತೆ ನೋಡಲಿ, ಚಿಚ್ಚಿ ಆಗ್ತಾ ಇದೆ.
ಕಲ್ಸ. ಸರಿ ಸರಿ ಸರಿ. ಎಲ್ಲ ತಾಪತ್ರು.
ಚಿ
ಹಾಂ,
ತಡಿಯಮ್ಮ, ಆಯ್ತು ಆಯ್ತು. ಫಸ್ಟ್ ಟೈಮ್ ಅಲ್ವಾ ಇಂಟು ನಮ್ಮನೆಯಲ್ಲೇ ಮಾಡ್ತಾ ಇರೋದಿನ ಅಡುಗೆನ?
ಜಗತ್ತಿನ ಫಸ್ಟ್ ಟೈಮ್ ಸುಂಗ್ರು ಓದ್ತಾರೆ ಎಲ್ಲ ಕಡೆ ಫಸ್ಟ್ ಟೈಮ್ ನಿಮ್ಮ ಮನೆ.
ಆ? ಈ ಮನೇಲಿ ಫಸ್ಟ್ ಟೈಮ್ ತಗೊಳಪ್ಪ. ಇದ್ರಾ?
ಬೆಂದತ್ತಾ?
ಹ್ಞೂ.
ನೀವು ಹಿಂಗೆ ಟೊಮೆಟೊ ಹಣ್ಣು ಹಿಂಗೆ ಕೊಯ್ದುಕೊಂಡಿದ್ದೆ ಯಾವಾಗನ?
ಇಲ್ಲ. ಇಲ್ಲ.
ನೋಡ್ಸ್.
ಹ್ಞೂ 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 ಟೊಮೊಟೊ ಹಾಕ್ತಿದ್ಯಾ? ನೆಕ್ಸ್ಟು ಈರುಳ್ಳಿ, ಕೊತ್ತಂಬರಿ ಒಂದು ಕಟ್ಟು ಹಾಕಿದೆಯಾ? ಹಾಂ, ತಡಿ ತಡಿ, ಸುಡ್ತಾ ಇದೆ. ನೆಕ್ಸ್ಟು
ಕಾಳ ಭಾರ ಐತೆ ಅಂತ ಹೇಳಿದ್ರು, ಹಂಗಾಗಿ ಎರಡು ಮೆಣಸಿಗೆ ಹಾಕಿ ನಮ್ಮ.
ಹ್ಞೂ ಹ್ಞೂ ಪಾಪದ್ ಬೇರೆ ತಿನ್ನಲ್ಲ, ಸಾಕಷ್ಟು. ಈ ಸ್ಪೂನ್ ತಗೋ, ಅದು ಬೇಡ, ಇದು ತಗೋ. ಇದು
ಎಲ್ಲೋತದು?
ಪಾಪು ತಗೊಂಡಿದ್ದಾಳೆ, ಇದೇ ತಗೋ.
ಏಯ್ ಕೊಡೆ.
ಅವನು ಹಂಗೆ ಕಣಮ್ಮ, ಅವನು ಗೊತ್ತಿಲ್ಲ, ತುಂಬ ಒಳ್ಳೆಯವನಂತಿದ್ದೆ, ಗೊತ್ತಾಯ್ತಾ? ಹಾಂ, ನಿಧಾನ ನಿಧಾನಕ್ಕೆ. ಹ್ಞೂ, ಏನಾಗ್ತೀಯ? ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಇತ್ತೆ ಬಾಜ್ ನೋಡ್ರ.
ಎರಡು ಸ್ಪೂನ್ ಹಾಕಿದೆಯಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್? ಓಕೆ.
ತೇಜು ಚಿಕನ್ ಮಸಾಲ.
ಹ್ಞೂ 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 ತಿನ್ನಮ್ಮ, ಬಂದು ಜಾಯ್ನ್ ಆಗ್ತೀನಿ. ಬಂದೆ ಬಂದೆಪ್ಪ. ಏಯ್ ಬಂದೆ ಕಣ.
ಓಕೆ.
ಚೆನ್ನಾಗಿದೆನಾ?
Okay, fine.
ಮಸಾಲ ಜಾಸ್ತಿ ಆಗಲಿಲ್ಲ, ಕಡಿಮೆ ಆಯ್ತಾ? ಸರಿ. ತೇಜು ಚೆನ್ನಾಗಿ ಬರುತ್ತಲ್ಲ ಆಂಟಿ?
ತೇಜು ಸೂಪರ್.
ಗ್ರೇವಿನೂ ಸೂಪರ್ ಬರ್ತದೆ ತೇಜು ಮಾತ್ರ. ನಾನು ಯಾವಾಗಲೂ ಬಳಸೋದು ಅದೇ.
ಫ್ರೆಂಡ್ ಗೊತ್ತಾ ಏನೋ ಹೆಂಗೆ ಏನೋ ಅಡುಗೆ ಮಾಡ್ತಿದ್ಯಲ್ಲ ಏನಂತ ನಿಮಗೆ ನೋಡು. ನಾನು ಅದು ಸೌಂಡೇ ಗೊತ್ತಾಗೋದು, ನನಗೆ ಗೊತ್ತಾಗೋದು.
ರುಬ್ಬಗುಂಡಿ ಇದ್ರೂ ನಮ್ಮದು ಇನ್ನೂ ರೆಡಿಯಾಗಿಲ್ಲ.
ಅಡುಗೆ ಮಾಡೋದು ನೋಡೋದು.
ನೆಕ್ಸ್ಟ್ ಹಸಿ ಕೊಬ್ಬರಿನ?
ಕೊತ್ತಂಬರಿ, ಹಸಿ ಕೊಬ್ಬರಿ ಲಾಸ್ಟ್ ಹಾಕ್ತೀನಿ, ಇನ್ನೂ ಲೇಟ್ ಆಯ್ತು.
ಎಲ್ಲಿ ನೋಡಿದ್ದೇನೆ ಆಂಟಿ?
ನಾನೇ ಓನೇ ಪ್ರೇಯರ್ ಮಾಡಿದ್ದು, ಪ್ರಾಕ್ಟೀಸ್ ಮಾಡಿದ್ದು. ನನ್ನ ಅಡುಗೆ ನಾನು ಎಲ್ಲಿ ನೋಡಿಲ್ಲ.
ಓನ್ ರೆಸಿಪಿನಾ ಇದು?
ಹ್ಞೂ, ಓನಾಗಿ ವೆಂಕಿ ರೆಸಿಪಿ ಅಂತ ಕೊಬ್ಬರಿ ಹಾಕಿದ್ದು ಇಂಥದ್ರಕ್ಕೆ.
ಓನ್ ವೆಂಕಿ ರೆಸಿಪಿ.
ಹ್ಞೂ, ಕುಲಲೋ ರೆಸಿಪಿ ಅಂತಲೂ ಅನ್ಬೋದು.
ಹೌದಾ?
ಹ್ಞೂ.
ಬೇರೆ ಸ್ಪೂನ್ ತಗೊಂಡಿದ್ರೆ ಆಗೋದಪ್ಪ.
ನೋಡ್ತೈತೆ.
ಇದೆಲ್ಲ ರೈಸ್ ರೊಟ್ಟಿಗೆಲ್ಲ ತಿನ್ಬೋದಾ?
ಹ್ಞೂ, ಚೆನ್ನಾಗಿರುತ್ತೆ.
ರೊಟ್ಟಿ ಮಾತ್ರ ಸೂಪರ್ ಇರುತ್ತೆ.
ಎರಡನೇ ಟೈಮ್ ಪ್ರಯತ್ನ ಪಡ್ತಿರೋದು ನಾನು. ಇದು ಮಾಡ್ತೇವೆ ಎರಡನೇ ಟೈಮ್, ನಾನು ಇದುವರೆಗೂ ಮಾಡಿಲ್ಲ.
ಹಾಂ ಹಾಂ ಹಾಂ
It's like a butter chicken ಏನು. ಎಸ್, ಬಟರ್ ಚಿಕನ್ ತರ ಟೇಸ್ಟ್ ಬರುತ್ತೆ ನೋಡಿ.
ಸ್ಮೆಲ್ ಮಾತ್ರ ಸಖತ್ತಾಗಿದೆ.
ಹೌದಾ?
ಸಖತ್ತಾಗಿ ಬರ್ತಾಯಿದೆ ಸ್ಮೆಲ್. ನಾನು ಯಾವತ್ತೂ ಬಂದಿರಲಿಲ್ಲ ಅಂಥ ಸ್ಮೆಲ್ ಬರ್ತಾಯಿದೆ. ಸಖತ್ತಾಗಿದೆ, ಪ್ರಾಮಿಸ್, ನಿಜ. ನೆಕ್ಸ್ಟ್ ಇದೊಂಥರ ವೆರೈಟಿ ಆಗಿದೆಪ್ಪ, ಟ್ರೈ ಮಾಡ್ಬೋದು.
ನನ್ನ ಹಣೆಗೆ ಅವತ್ತು ಮಾಡಿದ ಹೊಸ ಹೊಸ ನಾನು ವಿಚಾರ ಯೋಚನೆ ಮಾಡಿಲ್ಲ ಮೊದಲಿಂದ.
ಹ್ಞೂ ಹ್ಞೂ.
ಹುಷಾರು ಹಾಕ್ಬಿಟ್ರೆ ಮತ್ತೆ ದಪ್ಕೊಂಡ್ಬಿಟ್ಬಿಟ್ಟೆ.
ರುಬ್ಬ ಹಾಕಿದ್ರೆ ರುಚಿನೇ ಬೇರೆ, ಸಾಂಬಾರಾಗಲಿ ಚಟ್ನಿ ಆಗಲಿ.
ಗೊತ್ತಾಗತ್ತೆ ನಿನಗೆ, ಒಂದು ತಿಂದಲ್ಲ ಗೊತ್ತಾಗತ್ತೆ. ಇದಿಷ್ಟು ಹೋದ್ರಿಂದ ಒಂದು ನಿಮಿಷ ನೋಡ್ರೆ ಅದೇ ಬಿದ್ದಂಗೆ ಶೇಂಗಾ.
ಖಾರ ಪುಡಿ ಏನು ಹಾಕಲ್ಲ?
ತಿರುಗಿ ದಯಪ್ ಮೂಲ.
ಖಾರ ಪುಡಿ ಹಾಕಲ್ಲ?
ಹ್ಞೂ.
ಬೇಡ ಖಾರ ಪುಡಿ, ಇಷ್ಟೇ ಸಾಕು.
ಹ್ಞೂ.
ತುಂಬ ಈಸಿಯಾಗಿದೆ ಆಂಟಿ ಅಲ್ಲ?
ಒಂದೊತ್ತು ಖಾರ ಹಾಕತ್ತಿದೆ ಅಲ್ಲಿ ನೋಡೋಣ. ಖಲಾಸ್.
ಆಹಾ, ಸ್ಮೆಲ್ ಅಂತೂ ಸೂಪರ್.
ಸುಮ್ಮನೆ ಬೀಳಕ್ಕೆ ಕೊಡೋ.
ಒಂದು ಸ್ವಲ್ಪ ನೀರು ಕೊಡು, ನೀರು ಹಾಕಿ ಕೊಡು.
ನೀರು ಹಾಕ್ತೀಯಾ?
ಸರಿ ಸರಿ. ಹುಷಾರು, ನೀನು ಆಗೋಗಾರ ಹೋಗಾದ್ರೆ.
ಹ್ಞೂ.
ನೀನು
ಹೋಗುತ್ತೆ ಬಿಡು, ಸಾಕು. ಒಂದು ಲೋಟದಷ್ಟು ಹಾಕ್ತೀವಿ ಅಷ್ಟೇ. ಇನ್ನೂ ಹಾಕ್ಬೇಕಾ, ಸಾಕಾ? ಚಿಕನ್ ಗೊಜ್ಜು ಕುದೀತಾ ಇದೆ.
ಸರಿ.
2 ಲೋಟದಷ್ಟು ನೀರು ಹಾಕ್ತಾ ಇದೆ. ಬೇಕಂದ್ರೆ ಹಾಕ್ಬೋದಿಲ್ಲ ಅಂದ್ರೆ ಬೇಡ.
ಇದೇನು ಗಬಸ್?
5 ನಿಮಿಷ ಬಿಡ್ಬೇಕು ನೀನು ಕುದಿಯೋಕ್ಕೆ.
ಇದೇನು?
Wow, smell super. ಅಂದರೆ ರೈಸ್ ಸರಿ ಹೋಗುತ್ತಲ್ಲ ಆಂಟಿ? ಸಾಕು, ಬೆಂದಿದೆ, ಚೆನ್ನಾಗಿ ಬಂದಿದೆ. ಆಫ್ ಮಾಡೋಣ. ಮತ್ತೆ ಇನ್ನೇನನ್ನ ಆ್ಯಡ್ ಮಾಡೋದೈತಾ?
ನೋಡು.
ಇಷ್ಟನಾ?
ಅವು ಎಣ್ಣೆ ಬಿಲ್ಡಪ್ ಅಮ್ಮ.
ವಾವ್, ಸೂಪರ್, ಸಖತ್ ಟೇಸ್ಟ್. ದೇವ್ರಣ್ಣ ಚೆನ್ನಾಗಿದೆ. ಆಹಾ, ಸೂಪರಾ?
ನನಗೆ ಗೊತ್ತಾಗ್ತಿಲ್ಲಮ್ಮ.
ಇಲ್ಲ, ತುಂಬ ಚೆನ್ನಾಗಿದೆ.
ಸಾಕಲ್ಲ, ಬಂದೈತಲ್ಲ, ಫಿನಿಶಾ? ಕ್ಲೋಸಾ?
ಸಾಕು ಸಾಕು ಸಾಕು, ಆಫ್ ಮಾಡು.
ಕ್ಲೋಸಾ?
ಹ್ಞೂ.
ತಡಿ, ಸ್ವಲ್ಪ ಇದು ಆಗಲಿ.
ಏ ಇಲ್ಲ, ಸಾಕಂಟಿ.
ಹ್ಞೂ
ಚಿಕನ್ ಬೆಂದಿದೆ,
ಹ್ಞೂ
ಗೊಜ್ಜು ಬೆಂದಿದೆ, ಸಾಕು. ಆಫ್ ಮಾಡೋಣ.
ಹ್ಞೂ.
ಬಿಸಿ ಬಿಸಿ ಚಿಕನ್ ಗೊಜ್ಜು ರೆಡಿ ಆಯಿತು.
ನಮ್ಮ ತಮ್ಮನವರು ಮಾಡಿರೋ ಚಿಕನ್ ಗೊಜ್ಜು Super ಆಗಿದೆ.
ಬನ್ನಿ ಸವಿಯೋಣ. Thank you.